ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾನ್ ವೆಜ್ ತಿನ್ನೋರಿಗೆ ಬಿರಿಯಾನಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈಸಿಯಾಗಿ ಕ್ವಿಕ್ಕಾಗಿ ಹೇಗಪ್ಪ ಮಾಡ್ಕೊಳ್ಳೋದು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು ಈ ಬಿರಿಯಾನಿನ. ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಈಗ ಹೇಳ್ತೀನಿ. ನಾನು ಮೀಡಿಯಮ್ ಸೈಜ್ 2 ಈರುಳ್ಳಿ ತಗೊಂಡಿದ್ದೆ, ಅದನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಟೊಮೊಟೊ ತಗೊಂಡಿದ್ದೆ ಮೀಡಿಯಮ್ ಸೈಜು, ಅದು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ 2, ಹಾಗೆ ಸ್ಪೈಸಸ್ಸು 2 ಪಲಾವ್ ಎಲೆ, 2 ಚಕ್ಕೆ, 2 ಮೆಣಸು, 2 ಲವಂಗ. ನಾನು ಮಸಾಲೆ ಜಾಸ್ತಿ ಇಷ್ಟಪಡಲ್ಲ ಮನೇಲಿ, ಹಾಗಾಗಿ ನಾನು ಸ್ಪೈಸಸ್ ಜಾಸ್ತಿ ಹಾಕಿಲ್ಲ. ಅರ್ಧ ಕಪ್ ಮೊಸರು ತೊಗೊಂಡಿದ್ದೀನಿ. ಹಾಫ್ kg chicken ತೊಗೊಂಡಿದ್ದೀನಿ. ನಾನು ಸ್ಕಿನ್ ಔಟು ಆ ಥರ ಏನೂ ತೊಗೊಂಡಿಲ್ಲ, ನಾರ್ಮಲ್ ಚಿಕನ್ ಕಟ್ ಮಾಡಿಸಿ ಇಟ್ಕೊಂಡಿರೋದೇ ಅರ್ಧ kg ತೊಗೊಂಡಿದ್ದೀನಿ. ನಾವೀಗ ಮಸಾಲೆ ರುಬ್ಕೊಳ್ಬೇಕು. ಅದಕ್ಕೆ ಏನೇನು ಹಾಕಬೇಕು ಅಂತ ನಾನು ಹೇಳ್ತೀನಿ. 2 ಇಂಚ್ ಕೊಬ್ಬರಿ, ಅರ್ಧ ಹೋಳು ಈರುಳ್ಳಿ, ಅರ್ಧ ಇಡೀ ಪುದೀನ, 1 ಕೈ ಇಡೀ ಕೊತ್ತಂಬರಿ, 2 ಹಸಿಮೆಣ್ಸಿನ್ಕಾಯಿ, ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ನಾನು 2 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ನಾನು 3 ಇಂಚ್ ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ತೊಗೊಂಡಿರ್ತೀವೋ ಹಾಗೆ ಶುಂಠಿನೂ ಅಷ್ಟೇ ತೊಗೊಳ್ಬೇಕು. ನಾವೀಗ ಮಸಾಲೆ ಜೋಡಿಸಿಟ್ಕೊಂಡಿರೋದನ್ನ ರುಬ್ಕೊಳ್ಬೇಕು. ನಾನೀಗ ಶುಂಠಿ ಮತ್ತು ಕೊಬ್ಬರಿ ಹಾಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲದನ್ನು ನಾನು ಮಿಕ್ಸಿ ಹಾಕ್ಕೊಳ್ಳೋಕ್ಕೆ ಜೋಡಿಸ್ಕೊಂಡೆ. ಈಗ ಅದನ್ನ ನೀಟಾಗಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಮಸಾಲೆನ ನೀಟಾಗಿ ರುಬ್ಕೊಂಡ್ರೇ ಅದು ಟೇಸ್ಟ್ ಕೊಡೋದು. ನೋಡಿ, ನಾನು ಮಸಾಲೆನ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಂಡ್ರೆ ಸಾಕಾಗುತ್ತೆ, ಇಷ್ಟು ಸಾಫ್ಟಾಗಿ. ನಾನೀಗ ಒಂದು ಕುಕ್ಕರಲ್ಲಿ 5 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆ ಕಾದಿದ ನಂತರ ನಾನು ಮಸಾಲೆ ಜೋಡಿಸಿಟ್ಕೊಂಡಿದ್ದೆಲ್ಲ ಆ ಸ್ಪೈಸಸ್ನೆಲ್ಲ ಹಾಕ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಕಾದಿದ ನಂತರ ಹಾಕ್ಕೊಳ್ಳಿ, ಎಣ್ಣೆ ಕಾದಿಲ್ಲದೆ ಹಾಕಿದ್ರೆ ಚೆನ್ನಾಗಿರಲ್ಲ. ಹಾಗೆ ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಈಗ ಹಾಕಿದ ತಕ್ಷಣ ಅದು ಎಷ್ಟು ಚೆನ್ನಾಗಿ ಪಟ ಪಟ ಅಂತಿದೆ. ಆ ಥರ ಎಣ್ಣೆ ಕಾದಿರಬೇಕು, ಆವಾಗ ಹಾಕ್ಕೊಳ್ಬೇಕು. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ತುಂಬ ಬ್ರೌನ್ ಕಲರ್ ಆಗಬಾರ್ದು, ಸ್ವಲ್ಪ ಸಾಫ್ಟಾಗಾದರೆ ಸಾಕು. ಈಗ ನಾನು ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕಿದ ತಕ್ಷಣ ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗುತ್ತೆ. ನೋಡಿ, ಈ ಥರ ಸಾಫ್ಟ್ ಆದರೆ ಸಾಕು. ಈ ರೀತಿ ಸಾಫ್ಟ್ ಆದರೆ ಸಾಕಾಗುತ್ತೆ. ನಾನು ಮೊದಲೇ ಚಿಕನ್ನ ತೊಳೆದಿಟ್ಕೊಂಡಿದ್ದೆ. ನಾನೀಗ ಚಿಕನ್ನು ಹಾಕ್ಕೊಳ್ತಾ ಇದ್ದೀನಿ.
ಚಿಕನ್ ಹಾಕಿದ್ಮೇಲೆ ಒಂದು 5 ಸೆಕೆಂಡ್ ಆದಮೇಲೆ ನಾವು ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಈರುಳ್ಳಿ ಜೊತೆಗೆಲ್ಲ. ಚಿಕನ್ನ ಒಂದು 30% ಬೇಯಿಸ್ಕೊಳ್ಬೇಕು ನಾವೀಗ. ಚಿಕನ್ ಈ ರೀತಿ ಬೆಂದಮೇಲೆ ನಾನೀಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಹೀಗೆ ಹಾಕ್ಕೊಳ್ತಾ ಇಲ್ಲ, ಟೊಮೊಟೊ ಹಾಕಿದ್ಮೇಲೆ ಹಾಕ್ತೀನಿ. ಟೊಮೊಟೊನ ಚಿಕನ್ ಜೊತೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಈಗ ಟೊಮೊಟೊ ಜೊತೆ ಚಿಕನ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಬೆಂದಮೇಲೆ ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ, ಅದೇ ಸಾಕಾಗುತ್ತೆ. ಈಗ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಸ್ಪೂನ್ ಉಪ್ಪನ್ನ ಯಾಕೆ ಹಾಕಿದೆ, ಇನ್ನೂ ಜಾಸ್ತಿ ಹಾಕಿಲ್ಲ ಅಂತ ನಾನು ವೀಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನೆಲ್ಲ ನೀಟಾಗಿ ಕಲಿಸ್ಕೊಂಡು ಎಣ್ಣೆ ಬಿಡೋ ತನಕ ನಾನು ಆ ಗ್ರೇವಿ ಥರ ರೆಡಿ ಮಾಡ್ಕೊಂಡಿರೋದನ್ನ ಬೇಯಿಸ್ಕೊಳ್ಬೇಕಾಗುತ್ತೆ. ನಾನು ಬಿರಿಯಾನಿ ಮಸಾಲೆನ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಉಪ್ಪನ್ನ ಯಾಕೆ ಒಂದೇ ಚಮಚ ಹಾಕ್ಕೊಂಡೆ ಅಂತಂದರೆ ಬಿರಿಯಾನಿ ಮಸಾಲೆಯಲ್ಲಿ ಆಲ್ರೆಡಿ ಉಪ್ಪು ಹಾಕಿರ್ತಾರೆ, ಹಾಗಾಗಿ ನಾನು ಉಪ್ಪನ್ನ 1 ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆನೆಲ್ಲ ಹಾಕಿರೋದನ್ನ ಮತ್ತೆ ಒಂದು ಸಲ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಗ್ರೇವಿ ರೆಡಿಯಾಗಿದೆ ನೋಡಿ, ಎಣ್ಣೆ ಬಿಡ್ತಾ ಹೋಗ್ತಾ ಇದೆ. ಈ ಥರ ಬಿಟ್ಟರೆ ಸಾಕು. ಈಗ ನಾನು ಅರ್ಧ ಕಪ್ ಮೊಸರು ತೆಗೆದಿಟ್ಟಿದ್ನಲ್ಲ ಆಗಲೇ, ಆ ಮೊಸರನ್ನ ಈಗ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕಿದ್ಮೇಲೆ ಒಂದು ಟೈಮು ನಾವು ಅದನ್ನ ಕಲಿಸ್ಕೊಳ್ಬೇಕು. ಮೊಸರು ಹಾಕಿದಾಗ ತುಂಬ ಹೊತ್ತು ನಾವು ಗ್ರೇವಿನ ಬೇಯಿಸಬಾರ್ದು. ನೋಡಿ, ರುಬ್ಬಿಟ್ಕೊಂಡಿರೋ ಮಸಾಲೆ ಮತ್ತು ಮೊಸರು ಎಲ್ಲ ಮಿಕ್ಸಾಗಿ ಒಂದು ಕಲ್ಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಯಾವುದೇ ಥರದ ಟೇಸ್ಟಿಂಗ್ ಪೌಡ್ರು ಕಲರ್ ಹಾಕದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ಈ ಥರ ಬಂದರೆ ಸಾಕು. ನಾನು 2 ಗ್ಲಾಸ್ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಗ್ಲಾಸ್ ಅಕ್ಕಿ ಮಾತ್ರ ತೊಗೊಂಡಿದ್ದೀನಿ, ಬಾಸ್ಮತಿ ರೈಸಲ್ಲ, ಯಾವುದೇ ಥರದ ಬೇರೆ ರೈಸಲ್ಲ. ಮಾಮೂಲಿ ನೀವು ಸಣ್ಣ ಅಕ್ಕಿ ಯೂಸ್ ಮಾಡ್ತೀರಾ ಇಲ್ಲ ಬುಲೆಟ್ ರೈಸ್ ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಬೋದು. ನಾನು ಅಕ್ಕಿನ ಹಾಗೆ ನೆನೆಸಿಟ್ಟಿರಲಿಲ್ಲ, ನಾನು ಹಾಗೆ ತೊಳೆದ್ಬಿಟ್ಟು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬಾಸ್ಮತಿ ರೈಸಲ್ಲಿ ಬೇಕು ಅಂದರೆ ಅದರಲ್ಲೂ ಮಾಡ್ಕೊಳ್ಬೋದು, ನನಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬುಲೆಟ್ ರೈಸ್ನ ಹಾಕಿಲ್ಲ. ಈಗ ನಾವು ಅಕ್ಕಿ ಹಾಕಿದ್ಮೇಲೆ ಒಂದು ಟೈಮ್ ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಅಕ್ಕಿ ಹಾಕಿದ್ಮೇಲೆ ನಾವು ಒಂದು ಅಕ್ಕಿ 30% ಬೇಯಿಸ್ಕೊಳ್ಬೇಕು. 30% ಯಾಕೆ ಬೇಯಿಸ್ಕೊಳ್ಬೇಕು ಅಂದರೆ ನಾವು ಮಸಾಲೆ ಹಾಕಿರೋದ್ರೆಲ್ಲ ಅನ್ನದ ಜೊತೆ ನೀಟಾಗಿ ಮಿಕ್ಸ್ ಆಗಿರುತ್ತೆ, ಇಲ್ಲ ಅಂದರೆ ಮಸಾಲೆ ಎಲ್ಲ ಮೇಲೆ ಬಂದುಬಿಟ್ಟಿರುತ್ತೆ. ನೋಡಿ, ಈ ಥರ ಬಂದರೆ ಸಾಕಾಗುತ್ತೆ. ಅದು ಮಸಾಲೆ ಎಲ್ಲ ಜೊತೆ ಕುದೀತಾ ಇರಬೇಕು ರೈಸ್ ಜೊತೆ. ಈ ಥರ ಕುದ್ರೆ ಸಾಕಾಗುತ್ತೆ. ನೋಡಿ, ಯಾವುದೇ ಥರದ ಕಲರ್ ಪೌಡ್ರ್ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಕಲರ್ ಕೊಡ್ತಾ ಇದೆ ಮೇಲೆ ಕೊತ್ತಂಬರಿ ಸೊಪ್ಪಿಂದು ಅಂತೇಳಿ ನೀವೇ ನೋಡ್ತಾ ಇರ್ಬೋದು. ಕೊತ್ತಂಬರಿ ಪುದೀನ ಹಾಕಿದ್ರೆ ಇಷ್ಟೇ ಚೆನ್ನಾಗಿ ಕಲರ್ ಕೊಡುತ್ತೆ. ಈಗ ಒಂದು ಟೈಮ್ ನಾನು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಒಂದೇ ವಿಸಲ್ ಹೊಡಿಸ್ತಾ ಇದ್ದೀನಿ. ನಾನು 2 ವಿಸಲ್ ಹೊಡಿಸ್ತಾ ಇಲ್ಲ, ಯಾಕೆಂದರೆ 30% ಆಗಲೇ ಬೇಯಿಸ್ಕೊಂಡಿದ್ದೆಲ್ಲ ಅಕ್ಕಿನ, ಹಾಗಾಗಿ ನಾನು ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೇ ವಿಸಲ್ ಹೊಡಿಸ್ಕೊಳ್ತಾ ಇದ್ದೀನಿ. ಆರಾಮಾಗಿ ಕುಕ್ಕರಲ್ಲಿ ಬಿರಿಯಾನಿ ಮಾಡ್ಕೊಳ್ಬೋದು. ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ನಾನು ಒಂದು ವಿಸಲ್ನ ಹೊಡೆಸ್ಕೊಳ್ತಾ ಇದ್ದೀನಿ.
ನಾನು ಒಂದು ವಿಸಲ್ನ ಒಡೆಸ್ಕೊಂಡಾದಮೇಲೆ ಅದು ಕುಕ್ಕರೆಲ್ಲ ತಣ್ಣಗಾದಮೇಲೆ ವಿಸಲ್ ಆರಿದ್ಮೇಲೆ ನಾನು ಕುಕ್ಕರ್ ಕ್ಯಾಪ್ನ ಓಪನ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಮಸಾಲೆ ಎಲ್ಲ ಮೇಲ್ಗಡೆ ಬಂದ್ಬಿಟ್ಟು ಸ್ಟಾಕ್ ಆಗಿರೋ ಥರ ಇಲ್ಲ, ತುಂಬ ಚೆನ್ನಾಗಿ ರೈಸ್ ಜೊತೆ ಮಿಕ್ಸ್ ಆಗಿದೆ. ಎಷ್ಟು ಉದ್ರುದ್ರಾಗಿದೆ ಅಂತ ನೀವೇ ನೋಡ್ತಿರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಿರಿಯಾನಿ ಯಾರಿಗಿಷ್ಟ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನೀಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ನೀವು ನೋಡ್ತಿರ್ಬೋದು ರೈಸಿಗೆ ಎಷ್ಟು ಚೆನ್ನಾಗಿ ಮಸಾಲೆ ಹತ್ಕೊಂಡಿದೆ ಅಂತೇಳಿ. ಕ್ವಿಕ್ ಆ್ಯಂಡ್ ಟೇಸ್ಟಿಯಾಗಿ ಆರಾಮಾಗಿ ಮಾಡ್ಕೊಳ್ಬೋದು ನೀವು ಬಿರಿಯಾನಿನ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.